ಪ್ರವಾಹಕ್ಕೆ ಉತ್ತರ ಕರ್ನಾಟಕ ತತ್ತರಿಸಿ ಹೋಗಿದೆ. ಸಿಎಂ siddaramaiah ವೈಮಾನಿಕ ಸಮೀಕ್ಷೆಯನ್ನು ಕೂಡ ಮಾಡಿದ್ದಾರೆ. ರೈತರಿಗೆ ಪ್ರವಾಹ ಪರಿಹಾರ ನೀಡಿ ಅಂತ ಬಿಜೆಪಿ ಒಂದು ಕಡೆ ಪಟ್ಟು ಹಿಡಿದಿದೆ. ಮುಖ್ಯಮಂತ್ರಿಗಳಿಗೆ ರೈತರ ಪರ ಕಾಳಜಿ ಇಲ್ಲ, ಕೇಂದ್ರಕ್ಕೆ ಪತ್ರವನ್ನು ಬರೆದು ಸಿಎಂ ನಾಟಕ ಮಾಡ್ತಾ ಇದ್ದಾರೆ ಅಂತ ಹೇಳಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಕಲಬುರಗಿಯಲ್ಲಿ ಸಿಟ್ಟಾಗಿದ್ದರು. ಸಿಎಂ ಸಿದ್ದರಾಮಯ್ಯನವರೇ, ನಿಮ್ಮ ಖಜಾನೆ ಏನಾದರೂ ಖಾಲಿ ಆಗ್ಬಿಟ್ಟಿದೆಯಾ, ಇಲ್ಲ ಕೇಂದ್ರದ ಮೇಲೆ ಗೂಬೆ ಕೂರಿಸ್ಬೇಕು ಅಂತ ಹೇಳಿ ಇಷ್ಟು ಲೇಟ್ ಮಾಡ್ತಾ ಇದ್ದೀರಾ? ಈ ಸರ್ಕಾರ ಪ್ರವಾಹ ಸಂಕಷ್ಟದಲ್ಲಿರುವವರಿಗೆ ಸ್ಪಂದಿಸ್ತಾ ಇಲ್ಲ. ವಿಧಾನಸೌಧದಲ್ಲಿ ಪ್ರತಿಪಕ್ಷ ನಾಯಕ r ashok ಕೂಡ ಕಿಡಿಕಾರ್ತಾರೆ. ವಿಜಯೇಂದ್ರಗೆ ಸಚಿವ ಪ್ರಿಯಾಂಕ್ ಖರ್ಗೆ ತಿರುಗೇಟ್ ಕೊಡ್ತಾರೆ. ರೈತರ ಬಗ್ಗೆ ಬಿಜೆಪಿಯವರು ನಮಗೆ ಪಾಠ ಹೇಳೋದು ಬೇಡ, ಜಂಟಿ ಸಮೀಕ್ಷೆ ಆದಮೇಲೆ ಪರಿಹಾರವನ್ನು ಕೊಡ್ತೇವೆ, ವಿಪಕ್ಷದಲ್ಲಿದ್ದವರು ಜವಾಬ್ದಾರಿಯಿಂದ ಮಾತನಾಡಬೇಕು. ಕಲಬುರಗಿ ಏರ್ಪೋರ್ಟಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಈ ಥರ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಶರಣಪ್ರಕಾಶ್ ಪಾಟೀಲ್ ವಾಗ್ದಾಳಿ ಮಾಡ್ತಾರೆ. ಪರಿಸ್ಥಿತಿ ನೋಡ್ಕೊಂಡು ಪರಿಹಾರವನ್ನು ಕೊಡ್ತೀವಿ, ಅಡ್ವಾನ್ಸ್ ಆಗಿ ಪರಿಹಾರ ನೀಡಿ ಅಂತ ಹೇಳೋದು ಸರಿಯಲ್ಲ, ಸರ್ಕಾರ ರೈತರ ಪರವಾಗಿದೆ, ಇದರಲ್ಲಿ ರಾಜಕೀಯ ಬೇಡವೇ ಬೇಡ ಅಂತ ಹೇಳಿ ಶರಣಪ್ರಕಾಶ್ ಪಾಟೀಲ್ ಕೂಡ ಮಾತಾಡ್ತಾರೆ.
ನೀವು ಇವತ್ತು ಬೆಂಗಳೂರು ಕಲಬುರಗಿಗೆ ಏನ್ ಬರ್ತಾ ಇದ್ದೀರಿ, ಕಲಬುರಗಿಗೆ ಬರುವ ಮುಂಚಿತವಾಗಿ ಪರಿಹಾರವನ್ನ ಘೋಷಣೆ ಮಾಡಿ ಬನ್ನಿ. ರೈತರು ಸಂಕಷ್ಟದಲ್ಲಿದ್ದಾರೆ, ಕಲ್ಯಾಣ ಕರ್ನಾಟಕ ಇಡೀ ರಾಜ್ಯದಲ್ಲಿ ಇವತ್ತು ರೈತರು ರೈತರು ಸಂಕಷ್ಟದಲ್ಲಿದ್ದಾರೆ. ಪರಿಹಾರ ಏನ್ ಕೊಡ್ತೀರಿ? ಏನ್ ಬಡವರು ಮನೆ ಕಳೆದುಕೊಂಡಿದ್ದಾರೆ, ಅದಕ್ಕೇನ್ ಪರಿಹಾರ ನೀಡ್ತೀರಿ? ಸಮಗ್ರ ಪರಿಹಾರದ ಬಗ್ಗೆ ಚರ್ಚೆ ಮಾಡಿ ಪರಿಹಾರವನ್ನ ಬೆಂಗಳೂರಿನಲ್ಲೇ ಕೂತ್ಕೊಂಡು ಘೋಷಣೆ ಮಾಡಿ ಆಮೇಲೆ ಕಲಬುರಗಿಗೆ ಬನ್ನಿ, ಈ ಭಾಗದಲ್ಲಿ ಪ್ರವಾಸ ಮಾಡಿ. ಅದರ ಬದಲಾಗಿ ಇಲ್ಲಿ ಬಂದು ಸಭೆ ಮಾಡಿ ಎರಡು ದಿನ ಆದ್ಮೇಲೆ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿದ್ದೇವೆ, ಇದು ಮಾಡೋದಕ್ಕೆಲ್ಲ ಇವತ್ತು ರಾಜ್ಯ ಸರ್ಕಾರ ಇರುವಂತದ್ದು.
ಆ ಜಿಲ್ಲೆಯಲ್ಲಿ ಕೂತು ಜಿಲ್ಲಾಧಿಕಾರಿಗಳನ್ನು, ಅಧಿಕಾರಿಗಳ ಸಭೆ ಕರೆದು, ರೈತರ ಸಭೆ ಕರೆದು ಪರಿಹಾರ ನಾನು ಏನು ಕೊಡ್ತೀನಿ, ಜೋಳ ಇರ್ಬೋದು, ತೊಗರಿ ಇರ್ಬೋದು, ಯಾವುದ್ಯಾವುದಕ್ಕೆ ಎಷ್ಟೆಷ್ಟು ಪರಿಹಾರ, ರಸ್ತೆಗಳಿಗೆ ಎಷ್ಟು ಪರಿಹಾರ, ಬಿದ್ದೋಗಿರೋ ಶಾಲೆಗಳಿಗೆ ಎಷ್ಟು ಪರಿಹಾರ, ಬಿದ್ದೋಗಿರೋ ಅಂಗನವಾಡಿಗಳಿಗೆ ಎಷ್ಟು ಪರಿಹಾರ, ಇದನ್ನು ಘೋಷಣೆ ಮಾಡಬೇಕು. ಪೂರ್ತಿ ಐದು ವರ್ಷನೂ ಒಂದೇ ಆದೇಶ ಇರಲ್ಲ. ಯಾವ ಮಳೆ ಬರುತ್ತೋ ಆ ಮಳೆಯನ್ನು ಮೆನ್ಷನ್ ಮಾಡಿ ಈ ಮಳೆಗೆ ಆದಂಥ ಅನಾಹುತಕ್ಕೆ ನಾವು ಈ ಪರಿಹಾರವನ್ನು ಕೊಡ್ತೀರಿ ಅಂತ ಸರ್ಕಾರ ಆದೇಶ ಹೊರಡಿಸ್ಬೇಕು. ಎಲ್ಲಿ ಹೊರಡಿಸಿದ್ದೀರಾ?
ನಾವೇನ್ ಬಿಜೆಪಿ ಅವ್ರಿಗೆ ಅಟೆಂಡೆನ್ಸ್ ಹಾಕ್ಬೇಕಲ್ರಿ? ಜನರಿಗೆ ತಾನೇ ಅಟೆಂಡೆನ್ಸ್ ಹಾಕ್ಬೇಕು. ಅಟೆಂಡೆನ್ಸ್ ಹಾಕಿಲ್ಲ ಅಂದ್ರೆ ಜನರು ತೀರ್ಪು ತಗೋತಾರೆ, ಜನರು ನಮ್ಗೆ ಶಿಕ್ಷೆ ಕೊಡ್ತಾರೆ ಚುನಾವಣೆಯಲ್ಲಿ. ಇವ್ರ ಹತ್ರ ಹೇಳ್ಬಿಟ್ಟು ಹೋಗ್ಬೇಕಾ? ಇವ್ರ ಹತ್ರ ನಾವು ಕೊಡ್ಬೇಕಾ? ನಮ್ಮ ನಮ್ಮ ಏನು ದಿನಚರಿ ಇವ್ರ ಹತ್ರ ಕೊಡ್ಬೇಕಾ? ನಾವು ಯಾವ ರೂಟಿಗೆ ಹೋಗ್ತಾ ಇದೀವಿ, ಎಲ್ಲಿ ಹೋಗ್ತಾ ಇದೀವಿ? We are not responsible for B J P. Opposition ಇದ್ದಾರೆ, ಕೇಳಲಿ, ಟೀಕೆ ಮಾಡ್ಲಿ, ಅವ್ರದ್ದೇನಾದ್ರೂ ಸಲಹೆಗಳಿದ್ರೆ ಸ್ವೀಕಾರ ಮಾಡೋಣ. ಸುಮ್ಮನೆ ಟೀಕೆ ಮಾಡಕ್ಕಲ್ಲ.
ನಾವು ಮೊದಲಿಲ್ಲಿ ಸಮೀಕ್ಷೆ ಮಾಡಿ ಅಲ್ಲಿ ಏನು ಪರಿಸ್ಥಿತಿಯನ್ನು ನೋಡಿಕೊಂಡು ಅದಕ್ಕೆ ಪರಿಹಾರ ಮಾಡ್ತಕ್ಕಂಥದ್ದು ಇದು ವಾಡಿಕೆ. ನೀವು ಅಡ್ವಾನ್ಸೇ ಮಾಡಿ ಅಂತೇಳಿ ಅದು ರಾಜಕಾರಣ ಮಾಡಿದ್ರೆ, ಇದರಲ್ಲೆಲ್ಲ ರಾಜಕಾರಣ ಮಾಡೋದು ಸರಿಯಲ್ಲ. ಖಂಡಿತವಾಗಿ ನಮ್ಮ ಸರ್ಕಾರ ರೈತರ ನೆರವಿಗೆ ಬರ್ತಕ್ಕಂಥ ಉದ್ದೇಶ ಇದೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ವೈ- ವೈಮಾನಿಕ ಸಮೀಕ್ಷೆ ಆದಮೇಲೆ ಒಂದು ಆ, ಸಭೆ ತೆ- ಮಾಡಿ ಅದು ಮಾಹಿತಿ ತೆಗೆದುಕೊಂಡು ಆ, ನಿರ್ದಿಷ್ಟವಾಗಿರ್ತಕ್ಕಂಥ ಕ್ರಮನ ಕೈಗೊಳ್ತಾರೆ.